ಈ ಟಾಸ್ಕಲ್ಲಿ ಯಾರು ಆಡಲ್ವೋ ಅವರು ನೆಕ್ಸ್ಟ್ ಟಾಸ್ಕ್ ಆಡಿ ಅಂತ.
ವೋಟಿಂಗ್ ಅಂತ ಸ್ಟಾರ್ಟ್ ಮಾಡ್ತೀರಾ, ಹೋಗ್ತಾ ಹೋಗ್ತಾ ಯಾರಿಗ ಅವಕಾಶ ಸಿಕ್ಕಿಲ್ಲ ಅವ್ರು ಆಡ್ಲಿ ಅಂತೀರಾ.
ಜೋರಾಗಿ ಮಾತಾಡಿದ ತಕ್ಷಣ ಏನು ಕಿತ್ಕೊಳಕ್ಕಾಗಲ್ಲ ಇಲ್ಲಿ.
ನೀನೇನ ಮಾಡ್ತೀಯಾ?
ಫಸ್ಟ್ ಡೇ ಇಂದ ಏನ್ ಕಿತ್ತಾಕೊಂಡ್ ಬಂದಿದ್ಯಾ ಇಲ್ಲಿ ಅಂತ ನನಗೆ ಚೆನ್ನಾಗ್ ಗೊತ್ತು.
ಅಂದ್ರೆ ಅದು ಇದು ಎಲ್ಲ ಬಳಸ್ಬೇಡ್ರಿ, ಅವ್ರವ್ರ ಗೊತ್ತು ಅವ್ರವ್ರ ಗೊತ್ತು.
ಏನ್ ಮಾಡ್ತೀಯ ನೀನು? ಏನ ಮಾಡ್ತೀಯ?
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಈ ಟಾಸ್ಕಲ್ಲಿ ಯಾರು ಆಡಲ್ವೋ ಅವರು ನೆಕ್ಸ್ಟ್ ಟಾಸ್ಕ್ ಆಡಿ ಅಂತ.
ವೋಟಿಂಗ್ ಅಂತ ಸ್ಟಾರ್ಟ್ ಮಾಡ್ತೀರಾ, ಹೋಗ್ತಾ ಹೋಗ್ತಾ ಯಾರಿಗ ಅವಕಾಶ ಸಿಕ್ಕಿಲ್ಲ ಅವ್ರು ಆಡ್ಲಿ ಅಂತೀರಾ.
ಜೋರಾಗಿ ಮಾತಾಡಿದ ತಕ್ಷಣ ಏನು ಕಿತ್ಕೊಳಕ್ಕಾಗಲ್ಲ ಇಲ್ಲಿ.
ನೀನೇನ ಮಾಡ್ತೀಯಾ?
ಫಸ್ಟ್ ಡೇ ಇಂದ ಏನ್ ಕಿತ್ತಾಕೊಂಡ್ ಬಂದಿದ್ಯಾ ಇಲ್ಲಿ ಅಂತ ನನಗೆ ಚೆನ್ನಾಗ್ ಗೊತ್ತು.
ಅಂದ್ರೆ ಅದು ಇದು ಎಲ್ಲ ಬಳಸ್ಬೇಡ್ರಿ, ಅವ್ರವ್ರ ಗೊತ್ತು ಅವ್ರವ್ರ ಗೊತ್ತು.
ಏನ್ ಮಾಡ್ತೀಯ ನೀನು? ಏನ ಮಾಡ್ತೀಯ?
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಈ ಟಾಸ್ಕಲ್ಲಿ ಯಾರು ಆಡಲ್ವೋ ಅವರು ನೆಕ್ಸ್ಟ್ ಟಾಸ್ಕ್ ಆಡಿ ಅಂತ.
ವೋಟಿಂಗ್ ಅಂತ ಸ್ಟಾರ್ಟ್ ಮಾಡ್ತೀರಾ, ಹೋಗ್ತಾ ಹೋಗ್ತಾ ಯಾರಿಗ ಅವಕಾಶ ಸಿಕ್ಕಿಲ್ಲ ಅವ್ರು ಆಡ್ಲಿ ಅಂತೀರಾ.
ಜೋರಾಗಿ ಮಾತಾಡಿದ ತಕ್ಷಣ ಏನು ಕಿತ್ಕೊಳಕ್ಕಾಗಲ್ಲ ಇಲ್ಲಿ.
ನೀನೇನ ಮಾಡ್ತೀಯಾ?
ಫಸ್ಟ್ ಡೇ ಇಂದ ಏನ್ ಕಿತ್ತಾಕೊಂಡ್ ಬಂದಿದ್ಯಾ ಇಲ್ಲಿ ಅಂತ ನನಗೆ ಚೆನ್ನಾಗ್ ಗೊತ್ತು.
ಅಂದ್ರೆ ಅದು ಇದು ಎಲ್ಲ ಬಳಸ್ಬೇಡ್ರಿ, ಅವ್ರವ್ರ ಗೊತ್ತು ಅವ್ರವ್ರ ಗೊತ್ತು.
ಏನ್ ಮಾಡ್ತೀಯ ನೀನು? ಏನ ಮಾಡ್ತೀಯ?
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಈ ಟಾಸ್ಕಲ್ಲಿ ಯಾರು ಆಡಲ್ವೋ ಅವರು ನೆಕ್ಸ್ಟ್ ಟಾಸ್ಕ್ ಆಡಿ ಅಂತ.
ವೋಟಿಂಗ್ ಅಂತ ಸ್ಟಾರ್ಟ್ ಮಾಡ್ತೀರಾ, ಹೋಗ್ತಾ ಹೋಗ್ತಾ ಯಾರಿಗ ಅವಕಾಶ ಸಿಕ್ಕಿಲ್ಲ ಅವ್ರು ಆಡ್ಲಿ ಅಂತೀರಾ.
ಜೋರಾಗಿ ಮಾತಾಡಿದ ತಕ್ಷಣ ಏನು ಕಿತ್ಕೊಳಕ್ಕಾಗಲ್ಲ ಇಲ್ಲಿ.
ನೀನೇನ ಮಾಡ್ತೀಯಾ?
ಫಸ್ಟ್ ಡೇ ಇಂದ ಏನ್ ಕಿತ್ತಾಕೊಂಡ್ ಬಂದಿದ್ಯಾ ಇಲ್ಲಿ ಅಂತ ನನಗೆ ಚೆನ್ನಾಗ್ ಗೊತ್ತು.
ಅಂದ್ರೆ ಅದು ಇದು ಎಲ್ಲ ಬಳಸ್ಬೇಡ್ರಿ, ಅವ್ರವ್ರ ಗೊತ್ತು ಅವ್ರವ್ರ ಗೊತ್ತು.
ಏನ್ ಮಾಡ್ತೀಯ ನೀನು? ಏನ ಮಾಡ್ತೀಯ?
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.